ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಮಾರ್ಗದಲ್ಲಿ ಶ್ರೀರಾಮನು ಅರಣ್ಯವಾಸದ ಅನುಮತಿಗಾಗಿ ಅಯೋಧ್ಯ ಪಟ್ಟಣದ ಅಧಿದೇವತೆಯನ್ನು ಪ್ರಾರ್ಥಿಸಿದುದು. ಶೃಂಗಬೇರಪುರದ ಸಮೀಪದಲ್ಲಿ ಗಂಗಾ ನದಿಯ ತೀರದಲ್ಲಿ ಇಳಿದುಕೊಂಡುದು. ನಿಷಾದರಾಜನ ಸತ್ಕಾರವೆಂಬ 50ನೆಯ ಸರ್ಗಕ್ಕೆ ಸ್ವಾಗತ. ವಿಶಾಲಾನ್ಯೋಸಲಾನ್ ರಮ್ಯಾನ್ಯಾತ್ಮ ಲಕ್ಷ್ಮಣ ಪೂರ್ವಜ ಅಯೋಧ್ಯಾಭಿಮುಖೋ ಧೀಮಾನ್ ಪ್ರಾಂಜಲಿರ್ವಾಕ್ಯಮಬ್ರವೀತ್. ಲಕ್ಷ್ಮಣನ ಅಣ್ಣನಾದ ಶ್ರೀರಾಮನು ರಮಣೀಯವಾಗಿಯೂ ವಿಶಾಲವಾಗಿಯೂ ಇದ್ದ ದಕ್ಷಿಣ ಕೋಸಲ ದೇಶದ ಗಡಿಯನ್ನು ದಾಟಿ ಅಯೋಧ್ಯೆಗೆ ಅಭಿಮುಖವಾಗಿ ನಿಂತು ಕೈ ಮುಗಿದುಕೊಂಡು ಹೇಳಿದನು. ಅಪೃಚ್ಛೇ ತ್ವಾಂ ಪುರಿಶ್ರೇಷ್ಠೇ ಕಾಕುಸ್ಥ ಪರಿಪಾಲಿತೆ ದೈವತಾನಿ ಚ ಯಾನಿ ತ್ವಾಂ ಪಾಲಯಂತ್ಯಾ ವಸಂತಿ ಚ ನಿವೃತ್ತ ವನವಾಸಸ್ತ್ವಾಮನ್ ಋಣೋ ಜಗತೀಪತೇಃ ಪುನರ್ದ್ರಕ್ಷ್ಯಾಮಿ ಮಾತ್ರಾ ಚ ಪಿತ್ರಾ ಚ ಸಹಸಂಗತಃ. ಕಕುಸ್ಥ ವಂಶದ ರಾಜರಿಂದ ಪರಿಪಾಲಿತಳಾದ ಜಗತ್ತಿನಲ್ಲಿರುವ ಸಕಲ ನಗರಗಳಿಗೂ ಶ್ರೇಷ್ಠಳಾದ ಅಯೋಧ್ಯ ನಗರದ ಅಧಿದೇವತೆಯೇ, ಅರಣ್ಯವಾಸಕ್ಕೆ ನಿನ್ನ ಅನುಮತಿಯನ್ನು ಪ್ರಾರ್ಥಿಸುತ್ತಿದ್ದೇನೆ. ನಿನ್ನನ್ನು ಪಾಲಿಸುತ್ತಿರುವ ಮತ್ತು ನಿನ್ನಲ್ಲಿ ವಾಸ ಮಾಡುತ್ತಿರುವ ದೇವತೆಗಳ ಅನುಮತಿಯನ್ನು ಪ್ರಾರ್ಥಿಸುತ್ತಿದ್ದೇನೆ. 14 ವರ್ಷಗಳ ವನವಾಸವನ್ನು ಮುಗಿಸಿ ದಶರಥ ರಾಜನ ಋಣದಿಂದ ಮುಕ್ತನಾಗಿ, ಅಂದರೆ ಪಿತೃವಾಕ್ಯವನ್ನು ಪರಿಪಾಲಿಸಿ ಆ ಪಿತೃ ಋಣದಿಂದ ಮುಕ್ತನಾಗಿ ತಂದೆಯಿಂದಲೂ ತಾಯಿಯಿಂದಲೂ ಕೂಡಿ ನಿನ್ನನ್ನು ಪುನಃ ಸಂದರ್ಶಿಸುತ್ತೇನೆ. ಅಂದರೆ ಪುನಃ ಹಿಂತಿರುಗಿ ಅಯೋಧ್ಯೆಗೆ ಬರುವುದಕ್ಕೆ ಆ ಅಧಿದೇವತೆಯ ಅನುಮತಿಯನ್ನು ಬೇಡುತ್ತಿದ್ದಾನೆ. ಸನಾತನ ಸಂಪ್ರದಾಯದಲ್ಲಿ ಚರಾಚರ ವಸ್ತುಗಳೆಲ್ಲವೂ ಆ ಪರಬ್ರಹ್ಮನ ಸ್ವರೂಪವೇ ಎಂಬ ಅರಿವಿಗಾಗಿಯೇ ಹೋರಾಡುವಾಗ, ಆ ಅರಿವಿಗಾಗಿಯೇ ನಿರಂತರವಾಗಿ ಸಾಧನೆ ಮಾಡುವಾಗ ಆ ಪರಬ್ರಹ್ಮನನ್ನು ಕಾಣುವುದು ಕಷ್ಟವಿರಬಹುದು. ಆದರೆ ನಾವು ಕಾಣುವಂತಹ ಚರಾಚರ ವಸ್ತುಗಳಲ್ಲೂ ಆ ಪರಬ್ರಹ್ಮನ ಸ್ವರೂಪವೇ ದೇವಾನುದೇವತೆಗಳ ಸ್ವರೂಪದಲ್ಲಿ ಅಡಗಿದೆ ಎಂಬ ಭಾವದಲ್ಲಿ ದಾರಿಯಲ್ಲಿ ಹೋಗುವಾಗ ಪ್ರತಿಯೊಂದು ವೃಕ್ಷ, ನದಿ, ಪ್ರಕೃತಿಯ ಪ್ರತಿಯೊಂದು ವಸ್ತುವಿಗೂ ನಮಸ್ಕರಿಸುತ್ತೇವೆ. ಅವುಗಳಲ್ಲಿ ಆ ಭಗವಂತನೇ ಇರುವನು, ಆ ಭಗವಂತನೇ ದೇವತೆಗಳ ಸ್ವರೂಪದಲ್ಲಿ ಇರುವನು. ನಮ್ಮ ಮನೆಯಲ್ಲೂ ಗೃಹದೇವತೆ ಇರುವಳು, ನಗರದಲ್ಲಿ ನಗರ ದೇವತೆ ಇರುವಳು. ಈ ಭಾವದಿಂದ ಜಗತ್ತಿನ ಚರಾಚರ ವಸ್ತುಗಳಲ್ಲೂ ಭಗವಂತನೇ ಇರುವನು ಎಂಬ ಭಾವದಿಂದಲೇ ನಾವು ಪ್ರಕೃತಿಯನ್ನು ಹಾಳು ಮಾಡಲು 10 ಸಾರಿ ಯೋಚಿಸುವಂತಾಗುತ್ತದೆ. ಗೃಹದೇವತೆ ಇದ್ದಿರುವಳು ಮನೆಯಲ್ಲಿ ಎಂದಾಗ ಆ ಕಾರಣದಿಂದಾಗಿಯೇ ಮನೆಯ ಶುಚಿತ್ವವನ್ನು ಕಾಪಾಡುವುದಿಲ್ಲವೇ? ಹೇಗೆ ದೇವಸ್ಥಾನದ ಶುಚಿತ್ವವನ್ನು ಕಾಪಾಡುತ್ತೇವೋ ಮನೆಯು ನಮಗೆ ದೇವಾಲಯವೇ ಆಗುತ್ತದೆ, ಇಡೀ ನಗರವೇ ದೇವಾಲಯವಾಗುತ್ತದೆ, ಅರಣ್ಯವೇ ದೇವಾಲಯವಾಗುತ್ತದೆ, ಸಾಗಿ ಹೋಗುವ ರಸ್ತೆಯೇ ದೇವತಾ ಮಾರ್ಗವಾಗುತ್ತದೆ. ಹೀಗೆ ಪ್ರತಿಯೊಂದು ಕಡೆಯೂ ದೇವರನ್ನೇ ಕಾಣುವ ಮೂಲಕ ದೇವರು ಕೇವಲ ಗುಡಿಯಲ್ಲಿ ಮಾತ್ರವೇ ಇಲ್ಲ, ಎಲ್ಲೆಲ್ಲೂ ಇದ್ದಾನೆ ಎಂಬ ಭಾವದಲ್ಲಿಯೇ ಯಾವುದನ್ನೇ ಆಗಲಿ ನಾಶ ಮಾಡಲು ಹೋಗದೆ ಅದನ್ನು ಆವರಿಸಿಕೊಂಡಿರುವ ಇತರ ಪ್ರಾಣಿ ಸಂಕುಲ, ಪ್ರಾಣಿ ವೃಕ್ಷ ಸಂಕುಲಗಳೊಂದಿಗೆ ಪ್ರಕೃತಿಯೊಡನೆ ಹಂಚಿಕೊಂಡು ಸಹಬಾಳ್ವೆ ಮಾಡುವಂತಹ ಸಂಪ್ರದಾಯ ನಮ್ಮ ಸನಾತನ ಸಂಪ್ರದಾಯ. ಬಳಿಕ ಶ್ರೀರಾಮನು ರಕ್ತದಂತೆ ಕೆಂಪಾದ ಕಣ್ಣುಗಳಿಂದಲೂ ಕಣ್ಣೀರಿನಿಂದ ತೋಯಿಸಲ್ಪಟ್ಟ ಮುಖದಿಂದಲೂ ದೀನ ಭಾವದಿಂದಲೂ ಕೂಡಿ ತೋಳನ್ನು ಮೇಲೆತ್ತಿ ತನ್ನನ್ನು ನೋಡಲು ಬಂದಿದ್ದ ಹಳ್ಳಿಯ ಜನರಿಗೆ ಹೇಳಿದನು, ಪ್ರಜೆಗಳೇ, ನೀವು ನನ್ನ ವಿಷಯದಲ್ಲಿ ಆದರವನ್ನು ದಯೆಯನ್ನು ಯಥಾಯೋಗ್ಯವಾಗಿ ತೋರಿರುವಿರಿ. ಚಿರಕಾಲ ದುಃಖಿಸುತ್ತಿರುವುದು ಒಳ್ಳೆಯದಲ್ಲ. ಗೃಹಕೃತ್ಯದ ನಿರ್ವಹಣೆಗಾಗಿ ಕೆಲಸ ಮಾಡಲು ಹೋಗಿರಿ. ಶ್ರೀರಾಮನ ಮಾತುಗಳನ್ನು ಕೇಳಿ ಹಳ್ಳಿಗರು ಮಹಾತ್ಮನಾದ ಅವನನ್ನು ಪ್ರದಕ್ಷಿಣಪೂರ್ವಕವಾಗಿ ನಮಸ್ಕರಿಸಿ ರಾಮ ವಿಯೋಗ ದುಃಖವನ್ನು ತಾಳಲಾರದೆ ಗಟ್ಟಿಯಾಗಿ ಅಳುತ್ತಾ ಅಲ್ಲಲ್ಲಿಯೇ ನಿಂತುಕೊಂಡರು. ಶ್ರೀರಾಮನನ್ನು ಎಷ್ಟು ನೋಡಿದರೂ ತೃಪ್ತರಾಗದೆ ಅವನಲ್ಲಿಯೇ ನೆಟ್ಟ ದೃಷ್ಟಿಯುಳ್ಳವರಾಗಿ ಗೋಳಿಡುತ್ತಾ ನಿಂತಿದ್ದ ಹಳ್ಳಿಗರ ದೃಷ್ಟಿ ಪಥದಿಂದ ರಾತ್ರಿಯು ಆರಂಭವಾಗುತ್ತಲೇ ಸೂರ್ಯನು ಕಣ್ಮರೆಯಾಗುವಂತೆ ಶ್ರೀರಾಮನು ಮರೆಯಾದನು. ಶ್ರೀರಾಮನ ರಥವು ಬಹಳ ದೂರಕ್ಕೆ ಹೊರಟು ಹೋಯಿತು. ಧನಧಾನ್ಯ ಸಮೃದ್ಧವಾಗಿದ್ದ ದಾನಿಗಳಾಗಿಯೂ ಶೀಲವಂತರಾಗಿಯೂ ಇರುವ ಜನ ಸಮೂಹದಿಂದ ಭರಿತವಾಗಿದ್ದ, ಮಂಗಳಕರವಾಗಿದ್ದ, ಭಯರಹಿತವಾಗಿದ್ದ, ಬಹುರಮ್ಯವಾಗಿದ್ದ, ದೇವಾಧಿಷ್ಠಿತವಾದ ವೃಕ್ಷಗಳಿಂದಲೂ ಯಜ್ಞ ಸ್ತಂಭಗಳಿಂದಲೂ ಸಮಾವೃತವಾಗಿದ್ದ, ಮಾವು ಹಲಸು ಇವೇ ಮುಂತಾದ ಫಲವೃಕ್ಷಗಳಿಂದ ಕೂಡಿದ ವನಗಳಿಂದಲೂ ಶೋಭಾಯಮಾನವಾಗಿದ್ದ, ಅತಿ ರಮಣೀಯವಾದ ಜಲಾಶಯಗಳಿಂದ ಯುಕ್ತವಾಗಿದ್ದ, ತುಷ್ಟರಾಗಿಯೂ ಪುಷ್ಟನಾಗಿಯೂ ಇದ್ದ ಜನರಿಂದ ಸಂಪನ್ನವಾಗಿದ್ದ, ಗೋ ಸಮೂಹಗಳಿಂದ ಸೇವಿಸಲ್ಪಡುತ್ತಿದ್ದ, ನರೇಂದ್ರರಿಂದ ಪ್ರತ್ಯೇಕ ಪ್ರತ್ಯೇಕವಾಗಿ ಪಟ್ಟಣ ಜನಪದ ಗ್ರಾಮಗಳಾಗಿ ವಿಭಾಗಿಸಲ್ಪಟ್ಟು ರಕ್ಷಿಸಲ್ಪಡುತ್ತಿದ್ದ, ಅನವರತವಾದ ವೇದಗಳ ಘೋಷಗಳಿಂದ ಪ್ರತಿಧ್ವನಿಸುತ್ತಿದ್ದ ಕೋಸಲ ದೇಶವನ್ನು ಪುರುಷ ಸಿಂಹನಾದ ಶ್ರೀರಾಮನು ದಾಟಿದನು.
ಕೋಸಲ ದೇಶವನ್ನು ಬಿಟ್ಟು ಅರಣ್ಯಕ್ಕೆ ಹೋಗುವ ಮಧ್ಯ ಮಾರ್ಗದಲ್ಲಿ ಧೃತಿಮಂತರಲ್ಲಿ ಶ್ರೇಷ್ಠನಾದ ಶ್ರೀರಾಮನು ಸಂತೋಷಭರಿತವಾಗಿಯೂ ಪೈರು ಪಚ್ಚಗಳಿಂದ ಕಂಗೊಳಿಸುತ್ತಲೂ ರಮ್ಯವಾದ ಉದ್ಯಾನವನಗಳಿಂದ ಸಮಾವೃತವಾಗಿಯೂ ಇದ್ದ ಅನೇಕ ಸಾಮಂತ ರಾಜರಿಂದ ಪರಿಪಾಲಿಸಲ್ಪಡುತ್ತಿದ್ದ ರಾಜ್ಯಗಳ ಸೊಬಗನ್ನು ನೋಡುತ್ತಾ ಪ್ರಯಾಣ ಮಾಡಿದನು. ಹಾಗೆ ಪ್ರಯಾಣ ಮಾಡುತ್ತಿದ್ದ ಆ ಮಾರ್ಗದಲ್ಲಿ ಶ್ರೀರಾಮನು ಸ್ವರ್ಗ, ಮರ್ತ್ಯ, ಪಾತಾಳ ಈ ಮೂರು ಲೋಕಗಳಲ್ಲಿಯೂ ಪ್ರವಹಿಸುವ ದೇವಲೋಕ ಸಂಭೂತಳಾದ ಮಂಗಳಕರವಾದ ತೀರ್ಥದಿಂದ ಕೂಡಿರುವ ಪಾಚಿ ಇಲ್ಲದ ಋಷಿ ಮಹರ್ಷಿಗಳಿಂದ ಸಂಸೇವಿತವಾದ ಮಹಾಪುಣ್ಯವತಿಯಾದ ಗಂಗಾ ನದಿಯನ್ನು ನೋಡಿದನು. ಅತಿ ಸಮೀಪದಲ್ಲಿಯೇ ಧರ್ಮ ಸಂಪದ್ಯುಕ್ತವಾದ ಆಶ್ರಮಗಳಿಂದ ಸಮಲಂಕೃತವಾಗಿದ್ದ ವಿಹಾರ ಕಾಲದಲ್ಲಿ ಆನಂದ ತುಂದಿಲರಾದ ಅಪ್ಸರೆಯರಿಂದ ಸೇವಿಸಲ್ಪಡುತ್ತಿದ್ದ ಮಡುವುಗಳಿಂದ ಪೂರ್ಣವಾಗಿದ್ದ ಮಂಗಳಕರವಾದ ಗಂಗಾ ನದಿಯನ್ನು ಶ್ರೀರಾಮನು ಸಂದರ್ಶಿಸಿದನು. ದೇವ ದಾನವ ಗಂಧರ್ವ ಕಿನ್ನರರ ಉಪಸ್ಥಿತಿಯಿಂದ ಶೋಭಾಯಮಾನವಾಗಿ ಕಾಣುತ್ತಿದ್ದ ನಾಗಕನ್ಯೆಯರಿಂದಲೂ ಗಂಧರ್ವರ ಪತ್ನಿಯರಿಂದಲೂ ಸೇವಿಸಲ್ಪಡುತ್ತಿದ್ದ ಯಾವಾಗಲೂ ಶುಭದಾಯಕಳಾದ ಗಂಗಾ ನದಿಯನ್ನು ಶ್ರೀರಾಮನು ಸಂದರ್ಶಿಸಿದನು. ದೇವಕ್ರೀಡಾ ಯೋಗ್ಯವಾದ ನೂರಾರು ಕ್ರೀಡಾ ಪರ್ವತಗಳಿಂದಲೂ ನೂರಾರು ದೇವತೆಗಳ ಉದ್ಯಾನವನಗಳಿಂದಲೂ ಸಮಲಂಕೃತವಾಗಿದ್ದ ದೇವತೆಗಳ ಸಲುವಾಗಿಯೇ ಆಕಾಶದಲ್ಲಿ ಪ್ರವಹಿಸುವ ದೇವಭೋಗ್ಯವಾದ ಕಮಲಗಳಿಂದ ಕೂಡಿದ್ದ ತ್ರಿಲೋಕ ಪ್ರಸಿದ್ಧಳಾದ ಗಂಗಾ ನದಿಯನ್ನು ಶ್ರೀರಾಮನು ನೋಡಿದನು. ಶುಭ ಜಲವನ್ನು ಅಟ್ಟಹಾಸದಿಂದ ತೀರಕ್ಕೆ ಅಪ್ಪಳಿಸುತ್ತಾ ಒಮ್ಮೆ ಅತ್ಯುಗ್ರಳಾಗಿರುವಂತೆಯೂ ಮತ್ತೊಮ್ಮೆ ನೊರೆಯಿಂದ ಕೂಡಿದವಳಾಗಿ ಮಂದಹಾಸದಿಂದ ನಗುತ್ತಿರುವಂತೆಯೂ ಇಕ್ಕಟ್ಟಾದ ಪ್ರದೇಶದಲ್ಲಿ ವಕ್ರವಾಗಿ ಹರಿಯುತ್ತಾ ಸ್ತ್ರೀಯರ ಜಡಗಳಂತೆಯೂ ಪ್ರವಹಿಸುತ್ತಿದ್ದ ಸುಳಿಗಳಿಂದ ಸುಶೋಭಿತಳಾಗಿದ್ದ ಗಂಗಾ ನದಿಯನ್ನು ಶ್ರೀರಾಮನು ನೋಡಿದನು. ಕೆಲವೆಡೆಗಳಲ್ಲಿ ಗಂಭೀರವಾಗಿಯೂ, ಕೆಲವೆಡೆಗಳಲ್ಲಿ ಅತ್ಯಂತ ವೇಗವಾಗಿಯೂ, ಕೆಲವೆಡೆಗಳಲ್ಲಿ ಮೃದಂಗ ವಾದ್ಯಗಳ ಧ್ವನಿಯಂತೆ ಧ್ವನಿ ಮಾಡುತ್ತಲೂ, ಕೆಲವೆಡೆಗಳಲ್ಲಿ ಭಯಂಕರವಾಗಿ ಶಬ್ದ ಮಾಡುತ್ತಲೂ ಪ್ರವಹಿಸುತ್ತಿದ್ದ ಗಂಗಾದೇವಿಯನ್ನು ಶ್ರೀರಾಮನು ನೋಡಿದನು. ದೇವತೆಗಳ ಸಮೂಹದಿಂದ ಸ್ನಾನ ಮಾಡಲ್ಪಟ್ಟ ಶುಭ ಜಲವನ್ನು ಹೊಂದಿರುವ ನಿರ್ಮಲವಾದ ಕನ್ನೈದಿಲಗಳಿಂದ ಪರಿಶೋಭಿಸುತ್ತಿರುವ, ಕೆಲವೆಡೆಗಳಲ್ಲಿ ಸಂಪೂರ್ಣವಾಗಿ ಮಳಲಿನಿಂದಲೇ ತುಂಬಿ ಹೋಗಿರುವ, ಕೆಲವೆಡೆಗಳಲ್ಲಿ ಪರಿಶುದ್ಧವಾದ ಮಳಲಿನಿಂದ ಶೋಭಾಯಮಾನವಾಗಿ ಕಾಣುತ್ತಿರುವ ದಿವ್ಯವಾದ ಗಂಗಾ ನದಿಯನ್ನು ಶ್ರೀರಾಮನು ನೋಡಿದನು. ಹಂಸ ಸಾರಸಗಳೇ ಮುಂತಾದ ಪಕ್ಷಿಗಳ ನಿನಾದದಿಂದ ಕೂಡಿರುವ, ಚಕ್ರವಾಕ ಪಕ್ಷಿಗಳ ಮಧುರ ಧ್ವನಿಯಿಂದ ಕೂಡಿರುವ, ಮದಿಸಿದ ಇನ್ನೂ ಅನೇಕ ಪಕ್ಷಿಗಳ ಧ್ವನಿಯಿಂದ ಶಬ್ದಾಯಮಾನವಾದ ಗಂಗಾ ನದಿಯನ್ನು ಶ್ರೀರಾಮನು ನೋಡಿದನು. ಕೆಲವೆಡೆಗಳಲ್ಲಿ ತೀರ ಪ್ರದೇಶದಲ್ಲಿ ಬೆಳೆದ ವೃಕ್ಷಗಳ ಮಾಲೆಯಿಂದ ಸಮಲಂಕೃತಳಾಗಿದ್ದ, ಕೆಲವೆಡೆಗಳಲ್ಲಿ ಅರಳಿದ ಕನ್ನೈದಿಲೆಗಳಿಂದ ಶೋಭಾಯಮಾನವಾಗಿ ಕಾಣುತ್ತಿದ್ದ, ಕೆಲವೆಡೆಗಳಲ್ಲಿ ತಾವರೆ ಹೂಗಳ ಸಮೂಹಗಳಿಂದ ಕೆಂದಾವರೆಗಳ ಸಮೂಹದಿಂದ ಪರಿಶೋಭಿಸುತ್ತಿದ್ದ, ಕೆಲವೆಡೆಗಳಲ್ಲಿ ಹೂವಿನ ಮೊಗ್ಗುಗಳಿಂದ ಸಮಲಂಕೃತಳಾಗಿದ್ದ, ನಾನಾ ವಿಧವಾದ ಪುಷ್ಪಗಳ ಧೂಳಿಯಿಂದ ವ್ಯಾಪ್ತಳಾದ ಮದಿಸಿದ ಸ್ತ್ರೀಯಂತೆಯೇ ಕಾಣುತ್ತಿದ್ದ ಗಂಗಾ ನದಿಯನ್ನು ಶ್ರೀರಾಮನು ನೋಡಿದನು. ತನ್ನಲ್ಲಿ ಸ್ನಾನ ಮಾಡುವ ಕೋಟಿ ಕೋಟಿ ಜನರ ಪಾಪ ರಾಶಿಗಳನ್ನು ಹೋಗಲಾಡಿಸುವ ಸಾಮರ್ಥ್ಯವುಳ್ಳ ನಿರ್ಮಲವಾದ ಸ್ಫಟಿಕ ಶಿಲೆಯಂತೆ ಸ್ವಚ್ಛವಾದ ನೀರಿನಿಂದ ಕೂಡಿರುವ ಮದಿಸಿದ ಮತ್ತು ಶ್ರೇಷ್ಠವಾದ ದಿಗ್ಗಜಗಳಿಂದಲೂ ಕಾಡಾನೆಗಳಿಂದಲೂ ದೇವರಾಜನ ವಾಹನವಾದ ಐರಾವತ ಜಾತಿಯ ಆನೆಗಳಿಂದಲೂ ನಿನಾದಿತವಾದ ಅರಣ್ಯಗಳಿಂದ ಆವೃತವಾದ ತೀರ ಪ್ರದೇಶವುಳ್ಳ ಗಂಗಾನದಿಯನ್ನು ಶ್ರೀರಾಮನು ನೋಡಿದನು. ನಾನಾ ವಿಧವಾದ ಫಲಭರಿತವಾದ ವೃಕ್ಷಗಳಿಂದಲೂ ಪುಷ್ಪಭರಿತವಾದ ಲತೆಗಳಿಂದಲೂ ಚಿಗುರೆಲೆಗಳಿದ್ದ ವೃಕ್ಷಗಳಿಂದಲೂ ಲತಾ ಗುಲ್ಮಗಳಿಂದಲೂ ಆವೃತವಾಗಿದ್ದ ಪಕ್ಷಿಗಳಿಂದ ವ್ಯಾಪ್ತವಾಗಿದ್ದ ಶ್ರೇಷ್ಠವಾದ ಆಭರಣಗಳನ್ನು ಅಪ್ರಯತ್ನಪೂರ್ವಕವಾಗಿ ತೊಟ್ಟಿರುವ ಭಾಮಿನಿಯಂತೆ ಪರಿಶೋಭಿಸುತ್ತಿದ್ದ ಗಂಗಾ ನದಿಯನ್ನು ಶ್ರೀರಾಮನು ನೋಡಿದನು. ವಿಷ್ಣುವಿನ ಪಾದದಿಂದ ಹುಟ್ಟಿದ ದಿವ್ಯಳಾದ ಪಾಪರಹಿತಳಾದ ಮಿಂದವರ ಪಾಪಗಳನ್ನು ವಿನಾಶಗೊಳಿಸುವ ಗಂಗಾ ನದಿಯನ್ನು ಶ್ರೀರಾಮನು ನೋಡಿದನು. ನೀರು ಕಪಿಗಳಿಂದಲೂ ಮೊಸಳೆಗಳಿಂದಲೂ ಹಲವಾರು ಬಗೆಯ ಹಾವುಗಳಿಂದಲೂ ಸೇವಿಸಲ್ಪಡುತ್ತಿದ್ದ ಭಗೀರಥನ ತಪಃಪ್ರಭಾವದಿಂದ ಶಂಕರನ ಜಟಾಜೂಟದಿಂದ, ಅಂದರೆ ಗಂಟು ಹಾಕಿದ ಜಟೆಗಳ ಸಮೂಹದಿಂದ ಹೊರಬಂದ ಪರಮ ಪಾವನೆಯಾದ ಗಂಗಾನದಿಯನ್ನು ಶ್ರೀರಾಮನು ನೋಡಿದನು. ಸಮುದ್ರ ರಾಜನ ಪತ್ನಿಯಾದ ಸಾರಸ ಕ್ರೌಂಚ ಪಕ್ಷಿಗಳಿಂದ ನಿನಾದಿತಳಾದ ಗಂಗಾ ನದಿಯನ್ನು ಶ್ರೀರಾಮನು ಶೃಂಗಬೇರಪುರದ ಕಡೆಗೆ ಹೋಗುತ್ತಿದ್ದಾಗ ಹಾದಿಯಲ್ಲಿ ನೋಡಿದನು. ಮೇಲಿಂದ ಮೇಲೆ ಬರುತ್ತಿದ್ದ ಅಲೆಗಳಿಂದಲೂ ಸುಳಿಗಳಿಂದಲೂ ಶೋಭಾಯಮಾನವಾಗಿ ಕಾಣುತ್ತಿದ್ದ ಪರಮ ಪವಿತ್ರವಾದ ಗಂಗಾ ನದಿಯನ್ನು ನೋಡಿ ಮಹಾರಥನಾದ ಶ್ರೀರಾಮನು ಸುಮಂತ್ರನಿಗೆ ಹೇಳಿದನು, ಸುಮಂತ್ರ, ಇಂದು ಎಲ್ಲಿಯೇ ತಂಗೋಣ. ಈ ನದಿಯ ಸಮೀಪದಲ್ಲಿಯೇ ಬಹು ಪುಷ್ಪಗಳಿಂದಲೂ ಚಿಗುರೆಲೆಗಳಿಂದಲೂ ಕೂಡಿರುವ ಹೆಚ್ಚು ದೊಡ್ಡದಾದ ಇಂಗಳದ ಮರವಿದೆ. ಆದುದರಿಂದ ನಾವು ಇಲ್ಲಿಯೇ ವಿಶ್ರಮಿಸಿಕೊಳ್ಳೋಣ. ದೇವದಾನವ ಗಂಧರ್ವರಿಂದಲೂ ಮೃಗ ಪಕ್ಷಿಗಳಿಂದಲೂ ಮಾನವರಿಂದಲೂ ಸಾಮಾನ್ಯವಾದ ನೀರಿನಿಂದ ಕೂಡಿರುವ ಮಂಗಳದಾಯಕವಾದ ಎಲ್ಲ ನದಿಗಳು ಶ್ರೇಷ್ಠವಾದ ಎಲ್ಲ ನದಿಗಳಲ್ಲಿಯೂ ಶ್ರೇಷ್ಠವಾದ ಗಂಗಾನದಿಯನ್ನು ಸಂದರ್ಶಿಸೋಣ. ರಾಘವನ ಮಾತುಗಳನ್ನು ಕೇಳಿ ಲಕ್ಷ್ಮಣ ಸುಮಂತ್ರರು ಹಾಗೆಯೇ ಆಗಲೆಂದು ಹೇಳಿ ರಥದಲ್ಲಿದ್ದ ಸೀತಾರಾಮರೊಡನೆ ಇಂಗಳ ಮರದ ಬಳಿಗೆ ಹೋದರು. ಇಕ್ಷ್ವಾಕು ಕುಲನಂದನನಾದ ಶ್ರೀರಾಮನು ಬಹುರಮ್ಯವಾಗಿದ್ದ ಇಂಗಳ ಮರದ ಸಮೀಪದಲ್ಲಿ ಸೀತಾ ಲಕ್ಷ್ಮಣರೊಡನೆ ರಥದಿಂದ ಇಳಿದನು. ಸುಮಂತ್ರನು ರಥದಿಂದ ಇಳಿದು ಕುದುರೆಗಳನ್ನು ಬಿಚ್ಚಿ ವೃಕ್ಷ ಮೂಲದಲ್ಲಿ ನಿಂತಿದ್ದ ಶ್ರೀರಾಮನ ಬಳಿಯಲ್ಲಿ ಬದ್ಧಾಂಜಲಿಯಾಗಿ ನಿಂತುಕೊಂಡನು.
ತತ್ರ ರಾಜ ಗುಹೋ ನಾಮ ರಾಮಸ್ಯಾತ್ಮ ಸಮಃ ಸಖ ನಿಷಾದ ಜಾತ್ಯೋ ಬಲವಾನ್ ಸ್ಥಪತಿಶ್ಚೇತಿ ವಿಶ್ರುತಃ. ನಿಷಾದ ಜಾತ್ಯೋ ಬಲವಾನ್ ಸ್ಥಪತಿಶ್ಚೇತಿ ವಿಶ್ರುತಃ. ಶೃಂಗಬೇರಪುರದಲ್ಲಿ ಶ್ರೀರಾಮನಿಗೆ ಪ್ರಾಣ ಸಮಾನನಾದ, ಪ್ರಿಯ ಸಖನಾದ, ಮಹಾಬಲಿಷ್ಠನಾದ ನಿಷಾದ ಜಾತಿಯ ನಿಷಾದರಿಗೆ ಅಧಿಪತಿಯಾದ ಗುಹನೆಂಬ ಹೆಸರಿನ ವಿಖ್ಯಾತನಾದ ರಾಜನಿದ್ದನು. ಅವನು ಪುರುಷ ವ್ಯಾಘ್ರನಾದ ಶ್ರೀರಾಮನು ತನ್ನ ದೇಶಕ್ಕೆ ಆಗಮಿಸಿರುವನು ಎಂಬುದನ್ನು ಕೇಳಿ ವೃದ್ಧರಿಂದಲೋ ಅಮಾತ್ಯರಿಂದಲೋ ಜ್ಞಾತಿ ಬಾಂಧವರಿಂದಲೋ ಪರಿವೃತನಾಗಿ ಶ್ರೀರಾಮನ ಬಳಿಗೆ ಆಗಮಿಸಿದನು. ಪ್ರಿಯ ಸಖನಾದ ಗುಹನು ಪರಿವಾರ ಸಮೇತನಾಗಿ ತನ್ನನ್ನು ಕಾಣಲು ಬರುತ್ತಿರುವುದನ್ನು ಶ್ರೀರಾಮನು ದೂರದಿಂದಲೇ ನೋಡಿ ಲಕ್ಷ್ಮಣನೊಡನೆ ತಾನು ಸ್ವಲ್ಪ ಮುಂದೆ ಹೋಗಿ ಗುಹನನ್ನು ಸಂಧಿಸಿದನು. ನಾರು ಮಡಿಯನ್ನುಟ್ಟು ಬಂದಿರುವ ಶ್ರೀರಾಮನನ್ನು ನೋಡಿ ಗುಹನು ದುಃಖಿತನಾಗಿ ಶ್ರೀರಾಮನನ್ನು ಗಾಢವಾಗಿ ಆಲಂಗಿಸಿಕೊಂಡು ಹೇಳಿದನು, ಯಥಾಯೋಧ್ಯ ತಥೇಯಂತೆ ರಾಮ ಕಿಂ ಕರವಾಣಿತೆ. ನಿನಗೆ ಅಯೋಧ್ಯೆಯು ಹೇಗೋ ಈ ಶೃಂಗಬೇರಪುರವೋ ಹಾಗೆಯೇ. ಕೋಸಲ ದೇಶವು ನಿನ್ನದಾಗಿರುವಂತೆ ಈ ರಾಜ್ಯವು ನಿನ್ನದೇ ಆಗಿರುವುದು. ಈಗ ನಾನು ನಿನಗಾಗಿ ಏನು ಮಾಡಬೇಕು ಎಂಬುದನ್ನು ಆಜ್ಞಾಪಿಸು. ಮಹಾಬಾಹುವೆ, ಇಂತಹ ಸಕಲ ಸದ್ಗುಣ ಸಂಪನ್ನನಾದ ಪುರುಷ ಶ್ರೇಷ್ಠನಾದ ಧರ್ಮಪ್ರಿಯನಾದ ಅತಿಥಿಯನ್ನು ಮಹಾಪುಣ್ಯ ವಿಶೇಷದಿಂದ ನಾನು ಪಡೆದೆನಲ್ಲದೆ ಮತ್ತಾರು ತಾನೇ ಪಡೆಯುವರು. ಗಮನಿಸಿ, ಗುಹನು ನಿಷಾದ ಜಾತಿಗೆ ಸೇರಿದವನು, ಬೇಡರ ರಾಜ. ಆತನನ್ನು ಶ್ರೀರಾಮಚಂದ್ರನಿಗೆ ಆತ ಪ್ರಿಯ ಸಖನು. ರಾಮನು ತಾನು ರಾಜಪುತ್ರನು ಎಂಬ ಯಾವ ಮೋಹವು, ಯಾವ ಹಮ್ಮು, ಅಹಂಕಾರ, ಬಿಮ್ಮು ಇರದೆ ನೇರವಾಗಿ ಗುಹನು ಬರುತ್ತಿರುವುದನ್ನು ದೂರದಲ್ಲೇ ನೋಡಿ ತಾನೂ ಲಕ್ಷ್ಮಣನೊಡನೆ ಮುಂದೆ ಸಾಗಿ ಹೋಗಿ ಆತನನ್ನು ಬಿಗಿದಪ್ಪಿಕೊಂಡು ಆತನನ್ನು ಸಂತೈಸುತ್ತಾನೆ. ಹೀಗೆ ಹೇಳಿ ಗುಹನು ನಾನಾ ವಿಧವಾದ ಷಡ್ರಸೋಪೇತವಾದ ಭಕ್ಷ್ಯ ಭೋಜ್ಯಾದಿಗಳನ್ನು ತರಿಸಿ ಅರ್ಘ್ಯಪಾದ್ಯಾದಿಗಳನ್ನಿತ್ತು ಕೈ ಮುಗಿದುಕೊಂಡು ಹೇಳಿದನು. ಸ್ವಾಗತಂತೆ ಮಹಾಬಾಹೋ ತವೇಯ ಮಖಿಲಾಮಹಿ ವಯಂ ಪ್ರೇಷ್ಯ ಭವಾನ್ ಭರ್ತ ಸಾಧುರಾಜ್ಯಂ ಪ್ರಸಾಧಿನಃ. ಮಹಾಬಾಹುವೆ, ನಿನಗೆ ಸ್ವಾಗತವನ್ನು ಬಯಸುತ್ತೇನೆ. ಈ ಎಲ್ಲ ಭೂಮಿಯು ನಿನ್ನದೇ ಆಗಿರುವುದು. ನಾವೆಲ್ಲರೂ ನಿನ್ನ ಸೇವಕರಾಗಿದ್ದೇವೆ. ನೀನೇ ನಮ್ಮ ಪ್ರಭುವು. ನಮ್ಮ ಈ ರಾಜ್ಯವನ್ನು ಇನ್ನು ಮುಂದೆ ನೀನೇ ಪರಿಪಾಲಿಸು. ಭಕ್ಷ್ಯ ಭೋಜ್ಯ ಲೇಹ್ಯ ಚೋಷ್ಯ ಪಾನೀಯಗಳು ನಿನಗಾಗಿ ಸಿದ್ಧವಾಗಿವೆ. ಪವಡಿಸಲು ಹಂಸತೂಲಿಕಾ ತಲ್ಪಗಳು ಸಿದ್ಧವಾಗಿವೆ. ಕುದುರೆಗಳಿಗೆ ಆಹಾರ ಸಾಮಗ್ರಿಗಳು ಸಿದ್ಧವಾಗಿವೆ.
ಹೀಗೆ ಹೇಳಿದ ಗುಹನಿಗೆ ಶ್ರೀರಾಮನು ಯಥೋಚಿತವಾಗಿ ಉತ್ತರಿಸಿದನು. ಮಿತ್ರನೇ, ನೀನು ಕಾಲ್ನಡಿಗೆಯಲ್ಲಿ ಪರಿವಾರ ಸಮೇತನಾಗಿ ನನ್ನನ್ನು ಕಾಣಲು ಬಂದಿರುವುದರಿಂದಲೂ ನಮ್ಮ ಮೇಲೆ ನಿನಗಿರುವ ಪ್ರೇಮಾತಿಶಯವನ್ನು ತೋರಿದುದರಿಂದಲೂ ನಾವು ನಿನ್ನಿಂದ ಬಹುಮಾನಿತರಾಗಿದ್ದೇವೆ ಮತ್ತು ಬಹಳ ಸಂತುಷ್ಟರೂ ಆಗಿದ್ದೇವೆ. ಹೀಗೆ ಹೇಳುತ್ತಾ ಶ್ರೀರಾಮನು ತನ್ನ ಪುಷ್ಟವಾಗಿದ್ದ ತೋಳುಗಳಿಂದ ಗುಹನನ್ನು ಬಾಚಿ ತಬ್ಬಿಕೊಂಡು ಪುನಃ ಹೇಳಿದನು. ಗುಹ, ಆರೋಗ್ಯ ದೃಢಕಾಯನಾಗಿಯೂ ಬಂಧು ಬಾಂಧವರೊಡಗೂಡಿಯೂ ಆಗಮಿಸಿರುವ ನಿನ್ನನ್ನಿಂದು ಭಾಗ್ಯ ವಿಶೇಷದಿಂದ ಕಾಣುತ್ತಿದ್ದೇನೆ. ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗುತ್ತಾ ನಿನ್ನ ಪ್ರಜೆಗಳು ಕುಶಲಿಗಳಾಗಿರುವರಲ್ಲವೇ? ನಿನ್ನ ಮಿತ್ರರು ಕುಶಲಿಗಳಾಗಿರುವರಲ್ಲವೇ? ನಿನ್ನ ಕೋಶದಲ್ಲಿ ಸಂಪತ್ತಿನ ಸಮೃದ್ಧಿ ಇರುವುದಲ್ಲವೇ? ನೀನು ಪ್ರೀತಿಪೂರ್ವಕವಾಗಿ ಸಿದ್ಧಗೊಳಿಸಿರುವ ಭಕ್ಷ್ಯ ಭೋಜ್ಯಾದಿಗಳನ್ನು ನಾನು ಅಂಗೀಕರಿಸಿದ್ದೇನೆ. ಆದರೆ ಅವನ್ನು ನಾನು ಪ್ರತಿಗ್ರಹಿಸಲಾರೆನು. ನೀನು ನೋಡುತ್ತಿರುವಂತೆಯೇ ನಾನು ದರ್ಭ, ನಾರು ಮತ್ತು ಕೃಷ್ಣಾಜಿನಗಳಿಂದ ಸಿದ್ಧವಾದ ಬಟ್ಟೆಯನ್ನು ಉಟ್ಟಿದ್ದೇನೆ. ತಂದೆಯ ಆಜ್ಞೆಯನ್ನು ಪರಿಪಾಲಿಸುವ ಧರ್ಮದಲ್ಲಿ ನಿಯುಕ್ತನಾಗಿರುವ ನಾನು ಕಂದಮೂಲ ಫಲಗಳನ್ನು ಮಾತ್ರವೇ ತಿನ್ನುತ್ತೇನೆ. ಈಗ ನಾನು ಅರಣ್ಯದಲ್ಲಿ ಸಂಚರಿಸುವ ತಾಪಸನೆಂದು ತಿಳಿ. ಈಗ ನಾನು ನಿನ್ನಿಂದ ಕುದುರೆಗಳಿಗೆ ಬೇಕಾದ ಆಹಾರವನ್ನು ಮಾತ್ರವೇ ಯಾಚಿಸುತ್ತೇನೆ. ಅದೊಂದುಳಿದು ಬೇರಾವ ವಸ್ತುವು ನನಗೆ ಬೇಕಾಗಿಲ್ಲ. ಅಶ್ವಗ್ರಾಸ ಪ್ರಧಾನದಿಂದಲೇ ನಾನು ನಿನ್ನಿಂದ ಚೆನ್ನಾಗಿ ಪೂಜಿಸಲ್ಪಟ್ಟವನಾಗುತ್ತೇನೆ. ನನ್ನ ತಂದೆಯಾದ ದಶರಥನಿಗೆ ಈ ಕುದುರೆಗಳೆಂದರೆ ಅತಿಶಯವಾದ ಪ್ರೀತಿ. ಆದುದರಿಂದ ಈ ಕುದುರೆಗಳಿಗೆ ಆಹಾರವನ್ನು ಒದಗಿಸುವುದರಿಂದಲೇ ನಾನು ತೃಪ್ತಿ ಹೊಂದುತ್ತೇನೆ. ಶ್ರೀರಾಮನು ಹೀಗೆ ಹೇಳುತ್ತಲೇ ಗುಹನು ಸೇವಕರನ್ನು ಕರೆದು ಕುದುರೆಗಳಿಗೆ ಯಥೇಚ್ಛವಾಗಿ ಹುಲ್ಲನ್ನು ನೀರನ್ನು ಒದಗಿಸುವಂತೆ ಆಜ್ಞೆ ಮಾಡಿದನು. ಅನಂತರ ಶ್ರೀರಾಮನು ನಾರುಮಡಿಯನ್ನು ಉತ್ತರೀಯವನ್ನಾಗಿ ಹೊದೆದು ಸಾಯಂ ಸಂಧ್ಯೋಪಾಸನೆಯನ್ನು ಮಾಡಿ ಲಕ್ಷ್ಮಣನು ತಂದ ತೀರ್ಥವನ್ನೇ ಆಹಾರ ರೂಪವಾಗಿ, ಅಂದರೆ ಗಂಗಾ ಜಲವನ್ನೇ ಆಹಾರ ರೂಪವಾಗಿ ಸೇವನೆ ಮಾಡಿದನು. ಭಾರ್ಯೆಯಾದ ಸೀತೆಯೊಡನೆ ಭೂಮಿಯ ಮೇಲೆ ಹಾಸಿದ್ದ ಎಲೆಯ ಹಾಸಿಗೆಯಲ್ಲಿ ಮಲಗಲು ಹೊರಟಿದ್ದ ಶ್ರೀರಾಮನ ಕಾಲುಗಳನ್ನು ಲಕ್ಷ್ಮಣನು ತೊಳೆದನು. ಬಳಿಕ ಶ್ರೀರಾಮನು ಆಚಮನ ಮಾಡಿ ಆ ಪರ್ಣತಲ್ಪದಲ್ಲಿ ಸೀತೆಯೊಡನೆ ಮಲಗಿದನು. ಲಕ್ಷ್ಮಣನು ಸಮೀಪದಲ್ಲಿದ್ದ ಮರದ ಬಳಿಗೆ ಹೋಗಿ ಅದರ ಕೆಳಗಡೆ ಧನುಸ್ಸನ್ನು ಹಿಡಿದು ನಿಂತನು. ಧನುರ್ಧರನಾದ ನಿಷಾದ ರಾಜನು, ಅಂದರೆ ಗುಹನು, ಸೂತನಾದ ಸುಮಂತ್ರನೊಡನೆ ಲಕ್ಷ್ಮಣನ ಬಳಿಗೆ ಬಂದು ಶ್ರೀರಾಮನ ಗುಣಕಥನಗಳನ್ನು ಮಾಡುತ್ತಾ ಜಾಗರೂಕತೆಯಿಂದ ಶ್ರೀರಾಮನನ್ನು ರಕ್ಷಿಸುತ್ತಿದ್ದನು. ತರಗೆಲೆಗಳ ಹಾಸಿಗೆಯ ಮೇಲೆ ಮಲಗಿದ್ದ ಯಶೋವಂತನಾದ ಏಕಾಗ್ರಚಿತ್ತನಾದ ಮಹಾತ್ಮನಾದ ದುಃಖವೆಂಬುದನ್ನೇ ಎಂದೂ ಕಾಣದಿದ್ದ ಸುಖ ಪಡಲು ಯೋಗ್ಯನಾದ ದಶರಥನ ಪುತ್ರನಿಗೆ ಆ ರಾತ್ರಿಯು ನಿಧಾನವಾಗಿ ಕಳೆಯಿತು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ 50ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.